ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ವ್ಲಾಗಲ್ಲಿ ಹೋಗೋಣ. ಇದು ಗುರುವಾರದ್ದು. ಗುರುವಾರ ಇನ್ನು ಸಂಜೆ ಎಲ್ಲ ರೆಡಿ ಆಗಿ ನಾಲ್ಕೂವರೆ ಟ್ರೈನ್ಗೆ ಅಮ್ಮವ್ರ ಊರಿಗೆ ಹೋಗ್ಬಿಟ್ರಿ. ಇಲ್ಲಿಂದ ಟ್ರೈನಲ್ಲಿ ಅಂತಂದರೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಷ್ಟೇ. ಇನ್ನು ಹೋಗಿದ್ದು ಆದಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಅನಿಕಾಗೆ ಡ್ರೆಸ್ ಕೊಡ್ಸೋಣ ಅಂತ ಹೇಳಿಬಿಟ್ಟು ಹೊರಗಡೆ ಹೋಗಿದ್ರಿ. ಅಮ್ಮವ್ರಿಗೂ ಏನೇನೋ ಬೇಕಾಗಿತ್ತಂತೆ ಹಬ್ಬಕ್ಕೆ, ಅಂದರೆ ಒಂದು ಸ್ವಲ್ಪ ಏನಾದರೂ ಮರ್ತಿರೋದಿರುತ್ತಲ್ವ, ಅದೆಲ್ಲ ನೆನಪು ಮಾಡಿಕೊಂಡು ತೊಗೊಂಬಂದ್ಬಿಡೋಣ ಅಂತ ಅವರು ಬಂದಿದ್ದರು. ಇನ್ನು ಮಾರ್ಕೆಟ್ಗೆ ಹೋಗಿ ಎಲ್ಲ ತಗೊಂಡು ಅವಳಿಗೂ ಒಂದು ಡ್ರೆಸ್ ತಗೊಂಡು ಬರೋದ್ರ ಒಳಗಡೆ ನಮಗೆ ಒಂಬತ್ತು ಗಂಟೆ ಆಗೋಗ್ಬಿಡ್ತು. ಒಂಬತ್ತು ಗಂಟೆ ಮೇಲೆ ಈ ರೀತಿ ಡೆಕೋರೇಟ್ ಮಾಡೋಣ, ಸ್ವಲ್ಪ ದೇವ್ರ ಹಿಂದೆ ಚೆನ್ನಾಗಿರುತ್ತೆ ಈ ಸ್ಕ್ರೀನ್ ಹಾಕಿದ್ರೆ ಅಂತ ಹೇಳ್ಬಿಟ್ಟು ಈ ರೀತಿ ಡೆಕೋರೇಟ್ ಮಾಡಿದ್ರಿ. ಬಟ್ ಯಾಕೋ ಇಷ್ಟ ಆಗಿಲ್ಲ. ಫಸ್ಟೇ ಪ್ಲ್ಯಾನಿಂಗಿಂದ ಮಾಡಿದರೆ ಏನೇನು ಬೇಕು ಅವೆಲ್ಲ ತೊಗೊಂಬಂದು ಮಾಡ್ಬೋದಿತ್ತು. ಬಟ್ ಇದು ಹೊಸ್ಲಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು, ಅಂದರೆ ಮೈನ್ ಡೋರ್ಗೆ ಹಾಕೋದಕ್ಕೆ ಅಂತ ಅಮ್ಮ ಹೂವನ್ನ ಪೋಣ್ಸಿಟ್ಟಿದ್ರಲ್ವ, ಅದರಲ್ಲಿ ಟ್ರೈ ಮಾಡಿದ್ದಕ್ಕೆ ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಕಲಿಲ್ಲ. ದೇವ್ರಿಗೂ ಅಷ್ಟೇ ನಾನು ಬಿಂದಿಗೆಗೆ ಎಲ್ಲ ಸೀರೆ ಎಲ್ಲ ರಾತ್ರಿನೇ ಉಡ್ಸ್ಬಿಡ್ತೀನಿ. ಬೆಳಗ್ಗೆ ಎದ್ದು ಕಳಶಕ್ಕೆ ನೀಟಾಗಿ ಜೋಡಿಸ್ಕೊಂಡು ಏನೇನು ಬೇಕು ಪೂಜೆಗೆ ಅದನ್ನೆಲ್ಲ ರೆಡಿ ಮಾಡ್ಕೊಬೋದು ಅಂತ. ಯಾಕಂದರೆ ಹಿಂದಿನ ದಿನವೇ ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನಾವು ಅಷ್ಟೇ ತಲೆ ಸ್ನಾನ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿರ್ತೀರಿ ಅಲ್ವಾ, ಅದಕ್ಕಾಗಿ ಆ ರೀತಿ ಮಾಡ್ಕೊತೀನಿ. ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ನಾವು ರಾತ್ರಿನೇ ಸೀರೆ ಎಲ್ಲ ದೇವ್ರಿಗೆ ಉಡ್ಸ್ಬಿಟ್ಟು ಇಟ್ಟಿದ್ದೀರಿ ಅಂತಂದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಬಂದು ಕಳಶ ಇಟ್ಬಿಟ್ಟು ಪೂಜೆ ಮಾಡ್ಕೊಬೋದು. ಇನ್ನು ಆದರೂ ನೈಟು ನಮಗೆ ಎರಡು ಗಂಟೆ ಆಯಿತು ಬಿಡಿ ಮಲಗೋದಕ್ಕೆ. ಒನ್ ಅವರ್ ಸುಮ್ಮನೆ ಹಾಗೆ ಮಲಗಿದ್ರಿ ಮೂರು ಗಂಟೆವರೆಗೂ, ಬಟ್ ಎದ್ದೋಳಕ್ಕೆ ಆಗಲಿಲ್ಲ. ಸರಿ ನಾಲ್ಕು ಗಂಟೆಗೆ ಎದ್ಬಿಟ್ಟು ಎಲ್ಲರೂ ಸ್ನಾನಗಳು ಮಾಡಿಕೊಂಡು ಇನ್ನು ಪೂಜೆ ಮಾಡಿಬಿಡೋಣ, ಐದು ಒಂದು ಆರು ಗಂಟೆ ಒಳಗಡೆ ಮಾಡೋಣ ಅಂತ ಅಂದ್ಕೊಂಡ್ರಿ. ಮಕ್ಕಳು ಯಾರೂ ಎದ್ದಿರಲಿಲ್ಲ, ಹೊರಗಡೆ ಬೇರೆ ಫುಲ್ಲು ಮಳೆ ಬರ್ತಾನೆ ಇತ್ತು. ನಾವು ಇಲ್ಲಿ ದೇವ್ರ ಮುಂದೆ ಈ ಫ್ರೂಟ್ಸು ಸ್ವೀಟ್ಸು ಇವೆಲ್ಲ ಇಡೋದಿತ್ತಲ್ವ, ಇವೆಲ್ಲ ಇಟ್ಕೊಂಬಿಡೋಣ, ಹಾಗೆ ಬಾಳೆ ದಿಂಡು ಕಟ್ಟೋದಿತ್ತು, ಇವೆಲ್ಲ ಕಟ್ಕೊಂಬಿಡೋಣ, ಇನ್ನು ಮಕ್ಕಳು ಎದ್ಮೇಲೆ ಸ್ನಾನ ಮಾಡ್ಕೊಂಬರಲಿ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ರಿ. ನನಗಂತೂ ಅಲ್ಲಿ ನಮ್ಮ ಮನೆ ವಿಷಯನೇ ನೆನಪಾಗ್ತಿದೆ. ಇಷ್ಟು ವರ್ಷದಲ್ಲಿ ನಾನು ಇದೇ ಫಸ್ಟ್ ಟೈಮು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀರಾ, ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ದಿರಾ ಅಮ್ಮ ಮನೆಗೆ ಬಂದಿರೋದು. ಮದುವೆ ಆದಮೇಲೆ ಒಂದು ಎರಡು ಮೂರು ವರ್ಷ ಏನೋ ಅಮ್ಮ ಮನೆಯಲ್ಲಿ ಈ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀರಿ.
ಅಂದರೆ ನಮ್ಮ ಅತ್ತೆ ಮನೆಯಲ್ಲಿ ಈ ಹಬ್ಬ ಮಾಡ್ತಾ ಇರಲಿಲ್ಲ, ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇದ್ದಿದ್ದು ನಾವು ಎಲ್ಲರೂ ಒಟ್ಟಿಗಿತ್ರಿ. ಬಟ್ ಆಂಧ್ರ ಕಡೆ ಈ ಹಬ್ಬ ಅಷ್ಟೊಂದು ಮಾಡ್ತಾ ಇರಲಿಲ್ಲ ಆವಾಗ, ಇವಾಗ ಮಾಡ್ತಿದ್ದಾರೆ, ಆವಾಗ ಮಾಡ್ತಿರ್ಲಿಲ್ಲ. ಅದಕ್ಕಾಗಿ ನಾನು ಅಮ್ಮ ಮನೆಗೆ ಬಂದುಬಿಡ್ತಾ ಇದ್ದೆ. ಆಮೇಲೆ ಸಪ್ರೇಟ್ ಆದಮೇಲೆ ನನ್ನ ಮಗಳು ಎರಡು ವರ್ಷ ಮಗುವಿಂದ ಏನೋ ನಾವು ಸ್ಟಾರ್ಟ್ ಮಾಡಿದ್ದು ಈ ಹಬ್ಬ ಮಾಡೋದಕ್ಕೆ. ಒಂದು ವರ್ಷವೂ ಮಿಸ್ ಮಾಡಲಿಲ್ಲ, ಮಿಸ್ ಮಾಡ್ದಿರ ಮಾಡ್ತಾನೇ ಇದ್ದೆ. ಆದರೆ ಇದೇ ಫಸ್ಟ್ ಟೈಮು ಹಬ್ಬ ಇಲ್ದಿರ ಅಮ್ಮ ಮನೆಗೆ ಬಂದಿರೋದು. ಒಂದು ಕಡೆ ಬೇಜಾರು ಆಗ್ತಿದೆ, ಆದರೆ ಇನ್ನೊಂದು ಕಡೆ ಅಮ್ಮ ಮನೆಯಲ್ಲಿ ಹಬ್ಬ ಮಾಡ್ಕೊತಿದ್ದೀರಲ್ವ ಅಂತ ಹೇಳಿಬಿಟ್ಟು ಖುಷಿನೂ ಆಗ್ತಿದೆ. ನಮ್ಮ ಅತ್ತಿಗೆನೂ ಮಕ್ಕಳಿಗೆ ಹೇಳ್ತಿದ್ರು, ನಮ್ಮ ಮನಿಕಾಗೆ ನಮ್ಮ ನನ್ನ ಮಗಳಿಗೆ ಎಲ್ಲನೂ, ನನಗೆ ಮದುವೆ ಆದಾಗಿಂದ ನಿಮ್ಮಮ್ಮ ಇದೇ ಫಸ್ಟ್ ಟೈಮ್ ಈ ಹಬ್ಬ ನಮ್ಮ ಮನೆಯಲ್ಲಿ ಮಾಡ್ತಿರೋದು ಅಂತ.
ಹಾಗಿತ್ತು. ಇನ್ನು ದೇವ್ರ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಬಿಟ್ಟು ಇನ್ನು ದೇವ್ರಿಗೂ ಎಲ್ಲ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಮಾಡ್ಕೊಂಡ್ರಿ. ಬೆಳಿಗ್ಗೆ ಹೋಳಿಗೆ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಕಂಪ್ಲೀಟ್ ಮಾಡ್ಕೊಂಡ್ರಿ. ಪೂಜೆ ನಾವು ಕಂಪ್ಲೀಟ್ ಮಾಡೋದ್ರೊಳಗಡೆ ಎಂಟೂವರೆ ಆಗೋಗ್ಬಿಡ್ತು. ನಾಲ್ಕು ಗಂಟೆಗೆ ಎದ್ರಿ, ಆರು ಗಂಟೆ ಒಳಗಡೆ ಮಾಡೋಣ ಅಂತ ಹೇಳಿಬಿಟ್ಟು, ಬಟ್ ಅದು ಇದು ರೆಡಿ ಮಾಡಿಕೊಂಡು ಇಲ್ಲಿ ಅಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಲೇಟ್ ಆಗೋಗ್ಬಿಡ್ತು. ಅದು ನನ್ನದೇ ತಪ್ಪು ಬಿಡಿ, ಎಲ್ರದ್ದು ಸ್ನಾನಗಳಾಗಲಿ ಆಮೇಲೆ ಮಾಡೋಣ ಅಂತ ಹೇಳಿಬಿಟ್ಟು ನಾನೇ ಸ್ವಲ್ಪ ಲೇಟ್ ಮಾಡಿದೆ. ಅಂದರೆ ನಿಧಾನ ಪೂಜೆ ಮಾಡಿದಷ್ಟು ನಾವು ಏನು ಮರೀದಿರ ಪೂಜೆ ನೀಟಾಗಿ ಕಂಪ್ಲೀಟ್ ಮಾಡ್ಕೊಬೋದು. ಬೇಗ ಬೇಗ ಮಾಡಿಬಿಡ್ಬೇಕು, ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ನಮ್ಮ ಮನೆಯಲ್ಲೂ ಮಾಡಿಬಿಡ್ಬೇಕು ಅನ್ನೋ ರೀತಿಗೆ ಈ ಪೂಜೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಾವು ಕಾಲದ್ದು ಮುಂಚೆ ನಾವು ಈ ಪೂಜೆ ಮಾಡಿಕೊಂಡ್ರೆ ಸಾಕು. ಇನ್ನು ಹತ್ತುವರೆಗೆ ರಾವು ಕಾಲ ಅಲ್ವಾ ಶುಕ್ರವಾರ ಇದ್ದಿದ್ದು, ಅದಕ್ಕಾಗಿ ನಮ್ಮದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಪೂಜೆನೂ ಮುಗ್ದೋಯ್ತು. ಇನ್ನು ಪೂಜೆ ಮುಗಿಸ್ಬಿಟ್ಟು ಇನ್ನು ಟಿಫನ್ಗೆ ಅಂತ ಹೇಳಿ ಜೀರಾ ರೈಸ್ ಮಾಡಿ ಪನ್ನೀರ್ ಇದ್ದರೆ ಕುರ್ಮಾ ಮಾಡಿದರು ನಮ್ಮ ಅತ್ತಿಗೆ. ಇನ್ನು ನನ್ನ ಮಗಳನ್ನ ಕರಿಯೋಕ್ಕೆ ಹೇಳಿ ನಮ್ಮ ಮನಿಕಾಗೆ ಹೇಳಿದ್ರೆ ಕರಿತಾ ಇದ್ದಾಳೆ. ಇನ್ನು ಅವಳಿಗೆ ಶನಿವಾರ ಎಕ್ಸಾಮ್ ಇದೆ, ಲಾಸ್ಟ್ ಎಕ್ಸಾಮು, ಓದ್ಕೊತಿದ್ಲು. ಬಂದು ತಿಂದ್ಬಿಟ್ಟು ಓದ್ಕೊ ಅಂತಂದರೆ ಮತ್ತೆ ಬರ್ತೀನಿ ಅಂತಂದ್ಲು. ಯಾಕೋ ಬಲಗೈ ನನಗೆ ಜಾಸ್ತಿ ನೋವ್ತಾನೆ ಇತ್ತು ಫೋಲ್ಡ್ ಮಾಡೋ ಹತ್ರ, ಅದಕ್ಕಾಗಿ ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ಬಿಡೋಣ ಅಂತ. ಇಲ್ಲೊಬ್ಬರು ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಇದ್ದಾರೆ, ಅವ್ರ ಹತ್ರನೇ ಯಾವಾಗೂ ತೋರಿಸಿ ಅಭ್ಯಾಸ. ಹೇಗೋ ಬಂದಿದ್ದೀನಲ್ಲ, ಸುಮಾರು ದಿನಗಳಿಂದ ನೋವ್ತಾನೆ ಇದೆ. ಈ ಮೂವ್ ಒಂದು ಸ್ಪ್ರೇ ಮಾಡ್ಕೊಂಬಿಟ್ಟು ನಾನು ಹಾಗೆ ಇದ್ಬಿಡ್ತಾ ಇದ್ದೆ. ಹೇಗೋ ಬಂದಿದ್ದೀರಿ, ಕೆಲಸನೂ ಮುಗೀತು, ಪೂಜೆನೂ ಆಯ್ತಲ್ಲ, ಹೋಗಿ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಅಮ್ಮನ ಕರ್ಕೊಂಡು ನಾನು ಮತ್ತು ನನ್ನ ಮಗಳು ಅನಿಕಾ ನಾಲ್ಕು ಜನನೂ ಹೋಗಿ ಬಂದ್ರಿ. ಪಾಪ ನಮ್ಮ ಅತ್ತಿಗೆ ಒಬ್ಬಳೇ ಮಾಡ್ತಿದ್ಲು ಅಡುಗೆ. ಅಂದರೆ ಬೆಳಗ್ಗೆ ರಸ ಮಾಡಿ ವೈಟ್ ರೈಸ್ ಎಲ್ಲ ಆಗಿತ್ತು, ಅವೆರಡು ಮಾತ್ರನೇ ಆಗಿದ್ದಿದ್ದು. ಇನ್ನು ಆಲೂಗಡ್ಡೆ ಬೋಂಡ ಮಾಡಿ ಹೋಳ್ಗೆ ದೇವ್ರಿಗೆ ಮಾತ್ರ ಇಟ್ಟಿದ್ದಿದ್ದು. ಇನ್ನು ಇವಾಗ ಎಲ್ಲರೂ ತಿನ್ನೋದಿಕ್ಕೆ ಅಂತ ಹೇಳಿ ಪಾಪ ಹೋಳಿಗೆ ಮಾಡ್ತಿದ್ಲು. ಇನ್ನು ಬಂದಮೇಲೆ ಇಂಜೆಕ್ಷನ್ ಹಾಕ್ಕೊಂಬಂದಿದ್ದೆ, ಒಂದಲ್ಲ ಎರಡು ಇಂಜೆಕ್ಷನ್ ಹಾಕಿದ್ರು, ನನಗೆ ತುಂಬ ಪೇಯ್ನ್ ಆಗ್ತಿತ್ತು ಅಂತ, ಅದಕ್ಕೆ ತುಂಬ ಸುಸ್ತಾಗ್ತಿತ್ತು ಅಂತ ಹೇಳಿಬಿಟ್ಟು ಊಟನೂ ಮಾಡಿಬಿಟ್ರಿ. ಊಟ ಮಾಡಿಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಮಳೆ ನೋಡಿ ಎಷ್ಟು ಜೋರು ಬಂದಿದೆ ಅಂತ.
ಹಾಂ ಚೆಪ್.
ಎಲ್ರಿಗೂ ನಮಸ್ತೆ ಆಲ್ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ.
ಹ್ಞೂ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಿಮ್ಗೆಲ್ರಿಗೂ ಡೈರೆಕ್ಟಾಗಿ ಆ ರೀತಿ ವಾಯ್ಸಲ್ಲಿ ವಿಶ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ನಮ್ಮ ಅತ್ತಿಗೆ ಇಬ್ಬರು ಸೇರಿಕೊಂಡು ವಿಶ್ ಮಾಡಿದ್ರಿ. ನಮ್ಮಮ್ಮ ಊರಲ್ಲಂತೂ ತುಂಬಾ ಮಳೆ, ಹೊರ್ಗಡೆ ಹೋಗಬೇಕು ಅಂತಂದರೆ ಹೆಂಗಪ್ಪ ಅಂತ ಅನಿಸ್ಬಿಟ್ಟಿದೆ. ಸಾಯಂಕಾಲ ನೀಟಾಗಿ ರೆಡಿ ಆದ್ರಿ ಎಲ್ಲರೂ ಅಷ್ಟೇ ಲೇಡೀಸು. ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇ ಹೆಣ್ಮಕ್ಳ ಹಬ್ಬ ಅಲ್ವಾ, ಎಲ್ಲರೂ ನೀಟಾಗಿ ರೆಡಿ ಆಗಿರ್ತೀರಿ. ಈ ಮಳೆ ವರಮಹಾಲಕ್ಷ್ಮಿ ಹಬ್ಬ ಯಾವಾಗೂ ಅಷ್ಟೇ, ವರ್ಷ ವರ್ಷನೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದೇ ಬರುತ್ತೆ ಮಳೆ. ಬಟ್ ಈ ಸಲ ಅಂತೂ ಜಾಸ್ತಿ ಮಳೆ ಬಂತು, ಹೇಗಪ್ಪ ಹೊರಗಡೆ ಹೋಗೋದು ಅಂತ ಅನ್ನಿಸ್ತಿದೆ. ಆದರೂ ಸರಿ ಹೋಗಬೇಕು, ಎಲ್ರೂ ಕೂಗಬೇಕು, ಎಲ್ರಿಗೂ ಅರಿಶಿನ ಕುಂಕುಮನೂ ಕೊಡಬೇಕು, ನಾವು ತಗೊಂಡು ಬರಬೇಕು. ಇನ್ನು ರೆಡಿ ಆದ್ರಿ ನಮ್ಮ ಅತ್ತಿಗೆನ ಪೂಜೆ ಮಾಡಿಬಿಡಕ್ಕೆ ಕೇಳಿದ್ರು ಅಮ್ಮ. ಇನ್ನು ಸಾಯಂಕಾಲ ನಮ್ಮ ಅತ್ತಿಗೆ ದೀಪಾರಾಧನೆ ಮಾಡಿಬಿಟ್ಟು ಬೆಳಗ್ಗೆ ಸಾಂಬ್ರಾಣಿ ಹಾಕಿರಲಿಲ್ಲ, ಅದಕ್ಕೆ ಇವಾಗ ನೀಟಾಗಿ ಮನೆಗೆಲ್ಲ ಸಾಂಬ್ರಾಣಿ ಹಾಕಿ ದೇವ್ರಿಗೂ ಅಷ್ಟೇ ಧೂಪ ತೋರಿಸ್ಬಿಟ್ಟು ಇನ್ನು ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಮ್ಮ ಅತ್ತಿಗೆ ಅವರು ಚಿಕ್ಕಮ್ಮ ಮಗಳು ಬಂದರು. ನಮ್ಮ ಮನಿಕಾಗೆ ಡ್ರೆಸ್ ತಗೊಂಡ್ರಿ ಅಂತ ಹೇಳಿದ್ರಲ್ವ, ಅದು ಇದೆ, ತುಂಬ ಚೆನ್ನಾಗಿದೆ ಅವಳಿಗೆ. ಆದರೆ ಕರೆಕ್ಟ್ ಸೈಜ್ ತೊಗೊಂಬಂದಿದ್ದೀರಿ. ದೇವ್ರಿಗೆ ಪೂಜೆ ಮಾಡೋ ಥರ ನೋಡು ಅಂತಂದರೆ ಆ ಸಾಂಬ್ರಾಣಿ ಧೂಪದ್ದು ಹೊಗೆ ತೊಗೊಂಡೋಗಿ ದೇವ್ರ ಫೇಸ್ ಹತ್ರ ಇಡ್ತಾಯಿದ್ಲು. ಅದಕ್ಕೆ ನಾನು ಫೇಸ್ ಹತ್ರ ಇಡಬೇಡಮ್ಮ, ದೇವ್ರಿಗೆ ಉಸಿರಾಡೋಕ್ಕಾಗೋದಿಲ್ಲ, ಸೈಡಿಗೆ ಬಾ ಅಂತಿದ್ರೆ ಎಲ್ಲರೂ ನಗಿತಾ ಇದ್ದರು. ಇನ್ನು ನಮ್ಮ ಮನಿಕಾ ಕೈಯಲ್ಲೂ ಈ ರೀತಿ ಪೂಜೆ ಮಾಡಿಸ್ಬಿಟ್ರಿ. ಮನೆಗೆ ಬಂದವ್ರಿಗೂ ಅರಿಶಿನ ಕುಂಕುಮ ಎಲ್ಲನೂ ಕೊಡೋದಕ್ಕೆ ರೆಡಿ ಮಾಡ್ತಿದ್ರಿ. ಫಸ್ಟು ನಾವು ಅರಿಶಿನ ಕುಂಕುಮ ಇಟ್ಕೊಂಡ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ಮತ್ತು ನಮ್ಮ ಅತ್ತಿಗೆ ಇಬ್ಬರೂ ಅರಿಶಿನ ಕುಂಕುಮ ಇಟ್ಕೊಂಡು ಇನ್ನು ಮತ್ತೆ ಎಲ್ರಿಗೂ ಕೊಡೋದಕ್ಕೆ ರೆಡಿ ಮಾಡಿಬಿಟ್ಟು ಇನ್ನು ನಾವು ಹೋಗಿ ಬರೋಣ ಅಂತ ಫಸ್ಟೇ ತಟ್ಟೆಗಳಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗ್ತಿದ್ದೀರಿ. ಇಲ್ಲಿ ನಮ್ಮ ಅಮ್ಮವ್ರ ಫ್ರೆಂಡ್ಸ್ ಒಂದು ಮೂರು ನಾಲ್ಕು ಜನ ಇದ್ದಾರೆ, ಅವ್ರು ಫೋನುಗಳು ಮಾಡ್ತಿದ್ರು, ಹೋಗಿ ಬರೋಣ ಅಂತ ಹೋಗಿದ್ರಿ. ನೋಡಿ ಇದು ಒಬ್ಬರು, ಅಂದರೆ ಫಸ್ಟ್ ನಮ್ಮಮ್ಮವ್ರು ಇಲ್ಲಿದ್ದಿದ್ದು ಈ ಈ ಕಡೆ ಇರೋ ಮನೆಯಲ್ಲಿ, ಅದ್ರ ಪಕ್ಕದ ಮನೆಯವರು ಇವರು ಏಮಕ್ಕ ಅಂತ ಹೇಳಿ ತುಂಬ ಒಳ್ಳೆಯವರು. ಇನ್ನು ಅವ್ರ ಮನೆಯಲ್ಲೂ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು ದೇವ್ರು ನೋಡೋದಕ್ಕೆ. ಅದಕ್ಕೆ ಕೇಳಿಬಿಟ್ಟೆ ವೀಡಿಯೋ ಮಾಡಿಕೊಂಡೆ. ಇನ್ನು ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿರ್ತಾರೆ, ಸರಿ ಯೂಟ್ಯೂಬಲ್ಲಿ ಬರುತ್ತೆ ನಮ್ಮ ದೇವ್ರು ಮಾಡು ಅಂತಂದರು, ಅದಕ್ಕಾಗಿ ಮಾಡಿಕೊಂಡೆ. ಮತ್ತು ಇನ್ನೊಂದು ಮನೆ ಇದೆ ಇವ್ರದ್ದು ದೇಶಹಳ್ಳಿ. ಫಸ್ಟು ನಮ್ಮ ಮನೆ ಇದ್ದಿದ್ದು ದೇಶಹಳ್ಳಿಯಲ್ಲಿ, ಅಲ್ಲಿ ಇರೋರು ಇವರು. ಬಟ್ ಇವಾಗ ಅಮ್ಮ ಅವ್ರ ಮನೆ ಕಡೆನೇ ಬಂದ್ಬಿಟ್ಟಿದ್ದಾರೆ ಇವರು ಬಾಡಿಗೆಗೆ ಅಂತ ಹೇಳ್ಬಿಟ್ಟು. ಮತ್ತು ಅವ್ರ ಮನೆಯಲ್ಲೂ ಅಷ್ಟೇ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡೆ. ಇನ್ನು ಈ ಮನೆಗೆ ಬಂದರೆ ಇದು ನಮ್ಮ ಅತ್ತಿಗೆ ಅವರ ಚಿಕ್ಕಮ್ಮ ಮಗಳು ಅಂತನ್ನಲ್ವ, ಆ ಹುಡುಗಿ ಆ ಹುಡುಗಿ ಅವ್ರ ಮನೆಯಲ್ಲೂ ಅಷ್ಟೇ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಒಂದು ಎರಡು ಮೂರು ನನಗೆ ಮಾಡಬೇಕು ಅಂತ ಅನ್ನಿಸ್ತು, ಅದು ಮಾತ್ರ ವೀಡಿಯೋ ಮಾಡಿಕೊಂಡೆ. ಬಟ್ ಸುಮಾರು ಮನೆಗಳಿಗೆ ಹೋಗಿದ್ರಿ, ಅಲ್ಲೆಲ್ಲನೂ ತೆಗಿಯೋದಕ್ಕೆ ಹೋಗಿಲ್ಲ. ನಮ್ಗೆ ಯಾರು ಕ್ಲೋಸ್ ಇರ್ತಾರೋ ಅವ್ರ ಮನೆದು ಮಾತ್ರನೇ ವೀಡಿಯೋ ಮಾಡ್ಕೊಂಡಿದ್ದು. ಅದರಲ್ಲೂ ಅವರು ಫೋನ್ ಮಾಡಿ ಮಾಡಿ ಕರೀತಾನೆ ಇದ್ದರು. ಪಾಪ ಮನೆಗೆ ಬಂದು ಒಂದಿಬ್ಬರು ಕರೆದ್ಬಿಟ್ಟು ಹೋದರು ನನ್ನನ್ನು. ಅದಕ್ಕಾಗಿ ಇನ್ನು ಹೋಗಿ ವೀಡಿಯೋ ಮಾಡಿಕೊಂಡು ಬಂದೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಇನ್ನು ರಾತ್ರಿ ಹತ್ತುವರೆ ಹತ್ತು ಮುಕ್ಕಾಲು ಆಗಿತ್ತು. ಆವಾಗ ದೇವ್ರಿಗೆ ಈ ರೀತಿ ಆರತಿ ತೆಗಿತಿದ್ದಾರೆ. ಆರತಿ ತೆಗ್ದಿದ್ದು ಆದಮೇಲೆ ಆ ನೀರನ್ನ ತಗೊಂಡು ಹೋಗಿ ಗಿಡದ ಮೇಲಾದರೂ ಹಾಕ್ಬೋದು, ಇಲ್ಲ ಮನೆ ಮುಂದೆ ಆದರೂ ಹಾಕ್ಬಿಡ್ಬೋದು. ಅದು ಹಾಕಿದ್ದು ಆದಮೇಲೆ ದೇವ್ರನ್ನ ಒಂದು ಸ್ವಲ್ಪ ಕದಲ್ಸ್ಬಿಡ್ತಾರೆ. ಕದಲ್ಸಿ ಇನ್ನು ಬೆಳಗ್ಗೆಗೆ ಒಳ್ಳೆ ಟೈಮ್ ನೋಡಿಕೊಂಡು ದೇವ್ರನ್ನ ತೆಗಿತಾರೆ, ಅಂದರೆ ಎತ್ತುತ್ತಾರೆ. ಅವಾಗೂ ಅಷ್ಟೇ, ಎತ್ತವಾಗ ನಾವೇನಾದರೂ ನೈವೇದ್ಯ ಇಟ್ಬಿಟ್ಟು ದೀಪಾರಾಧನೆ ಮಾಡಿದ ಆದಮೇಲೆ ದೇವ್ರನ್ನ ತೆಗಿಬೇಕು. ಇನ್ನು ಇದು ಶ್ರಾವಣ ಶನಿವಾರ ಇತ್ತಲ್ವ, ಮೂರನೇ ಶನಿವಾರ ಬೇರೆ, ಆವತ್ತಿನ ದಿನ ಹಾಗೆ ಮೂರನೇ ಶನಿವಾರನೂ ಮಾಡಿಬಿಟ್ರು ನಾನು ಇದ್ದೆ ಅಂತ ಹೇಳಿಬಿಟ್ಟು. ಪಾಪ ಈ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದೆ. ಆದರೆ ಮನೆಯಲ್ಲಿ ಟೋನಿ ಬ್ರೂನೋ ಊಟ ಮಾಡ್ತಿಲ್ವಂತೆ. ಟೋನಿಗಾದರೂ ತಿನ್ನಿಸಿದ್ದಾನೆ, ತಿಂತಿದ್ದಾನಂತೆ. ನಮ್ಮ ಬ್ರೂನೋ ಅಂತೂ ಹಾಲು ಸಮೇತ ಕುಡಿತಿಲ್ವಂತೆ. ಬರತ್ತು ಫೋನು, ನಮ್ಮ ಮನೆಯವರು ಫೋನು, ಯಾಕೋ ಬೇಜಾರಂತ ಅನ್ನಿಸ್ತು. ಇನ್ನು ರಾತ್ರಿನೇ ಡಿಸೈಡ್ ಆಗೋಗಿದ್ದೆ, ಬೆಳಗ್ಗೆ ಎಂಟು ಗಂಟೆಗೆಲ್ಲ ಹೋಗೋಣ, ಎಂಟು ಗಂಟೆ ಟ್ರೈನ್ ಇದೆ ಅಂತ ಅಂದ್ಕೊಂಡು ಅದಕ್ಕೆ ಬೇಗನೆ ಎದ್ದು ನಮ್ಮ ಅತ್ತಿಗೆನೂ ನಮ್ಮಮ್ಮ ಎಲ್ಲ ರೆಡಿ ಮಾಡಿ ಪೂಜೆನೂ ಮಾಡಿಬಿಟ್ಟು ಎಲ್ಲ ನನಗೆ ಬಾಕ್ಸಿಗೆ ಹಾಕ್ಕೊಟ್ಬಿಟ್ಟಿದ್ದಾರೆ. ಇನ್ನು ನಾನು ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದುಬಿಟ್ಟು ಇನ್ನು ಮನೆಯಲ್ಲೆಲ್ಲ ರೆಡಿ ಮಾಡಿ ಪೂಜೆ ಮಾಡಿಬಿಟ್ಟು ಇಲ್ಲೇ ಮನೆ ಹತ್ರ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಪಕ್ಕದ ಮನೆ ಅಕ್ಕ ಅಂತೂ ಹೋಗಿ ಬಂದುಬಿಟ್ಟು ಎಲ್ಲ ಮುಗಿಸ್ಕೊಂಡ್ರಿ. ಟೋನಿ ಬ್ರೂನೋಗೂ ಊಟ ಮಾಡಿಸ್ಬಿಟ್ಟೆ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.